ಶ್ರೀ Raghavendra swamy ಅವತಾರಗಳು ಯಾವುವು? ಮೊದಲ ಅವತಾರ ಶಂಕುಕರ್ಣ. ಈ ಕಥೆಯ ಬಗ್ಗೆ ಕೆಲ ಜನರಿಗೆ ಇದು ಸ್ವಲ್ಪ ವಿಚಿತ್ರವಾಗಿ ಕಾಣಿಸಬಹುದು. ಆದರೆ ಇದು ಶ್ರೀ ರಾಘವೇಂದ್ರ ಸ್ವಾಮಿ ಪ್ರಹ್ಲಾದ ಮಹಾರಾಜರ ಅವರ ಮೊದಲ ಅವತಾರದ ಬಗ್ಗೆ ಒಂದು ನೈಜ ಕಥೆಯಾಗಿದೆ. ಅವರ ಮೊದಲ ಅವತಾರದಲ್ಲಿ ಪ್ರಹ್ಲಾದ ಮಹಾರಾಜನನ್ನು ಶ್ರೀ ರಾಘವೇಂದ್ರ ಸ್ವಾಮಿ ಅವರನ್ನು ಶಂಕುಕರ್ಣ ಎಂದು ಕರೆಯಲಾಗುತ್ತಿತ್ತು. ಈ ಅವತಾರದಲ್ಲಿ ಶಂಕುಕರ್ಣನು ವೈಕುಂಠದಲ್ಲಿ ಭಗವಂತ ವಿಷ್ಣುವನ್ನು ಶ್ರೀಹರಿ ನೇರವಾಗಿ ಪೂಜಿಸುತ್ತಿದ್ದರು. ಈ ಅವತಾರದಲ್ಲಿ ಶಂಕುಕರ್ಣ ಭಗವಂತ ವಿಷ್ಣುವನ್ನು ಶ್ರೀಹರಿ ಸತ್ಯಲೋಕದಲ್ಲಿ ಶ್ರೀ ಬ್ರಹ್ಮಲೋಕದಲ್ಲಿ ನೇರವಾಗಿ ಪೂಜಿಸುತ್ತಿದ್ದರು. ಒಮ್ಮೆ ಸತ್ಯಲೋಕದ ದೈವಿಕ ಲೋಕದಲ್ಲಿ ಶ್ರೀ ಬ್ರಹ್ಮದೇವರ ಲೋಕಗ್ರಹದಲ್ಲಿ ಭಗವಂತ ಶ್ರೀ ವಿಷ್ಣುವಿನ ದೈನಂದಿನ ಪೂಜೆಗೆ ಶ್ರೀ ಬ್ರಹ್ಮದೇವರು ಮತ್ತು ಶ್ರೀ ಸರಸ್ವತಿ ದೇವಿಯವರು ಸಿದ್ಧತೆ ನಡೆಸುತ್ತಿದ್ದರು. ದೈವಿಕ ಹೂವುಗಳು, ಹಣ್ಣುಗಳು ಮತ್ತು ಇತರ ಸಂಬಂಧಿತ ದೈವಿಕ ವಸ್ತುಗಳನ್ನು ನಿರ್ವಹಿಸುವ ದೈವಿಕ ಕೆಲಸವು ಭಗವಂತ ಶ್ರೀ ವಿಷ್ಣುವಿನ ಶ್ರೇಷ್ಠ ಭಕ್ತರಿಗೆ ಸೇರಿದೆ. ಅವರ ಹೆಸರು ಶಂಕುಕರ್ಣ. ದೈವಿಕ ಸಂಬಂಧಿತ ವಸ್ತುಗಳನ್ನು ವ್ಯವಸ್ಥೆ ಮಾಡಿದ ನಂತರ ಶಂಕುಕರ್ಣ ಭಗವಂತ ಶ್ರೀ ವಿಷ್ಣುವಿನ ದೈನಂದಿನ ಪೂಜೆ ದೈವಿಕ ಆಚರಣೆಗಳಲ್ಲಿ ಭಾಗವಹಿಸುತ್ತಿದ್ದರು. ಶಂಕುಕರ್ಣ ಭಗವಂತ ವಿಷ್ಣುವಿನ ನಿಜವಾದ ಮತ್ತು ಶ್ರೇಷ್ಠ ಭಕ್ತರಾಗಿದ್ದರು ಮತ್ತು ಭಗವಂತ ಶ್ರೀ ವಿಷ್ಣುವಿಗೆ ಸಂಬಂಧಿಸಿದ ಪೂಜಾ ದೈವಿಕ ಆಚರಣೆಗಳು ನಡೆಯುತ್ತಿದ್ದಾಗ ಅವರು ಪ್ರತಿ ಬಾರಿಯೂ ತಮ್ಮ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದು ದಿನ ಶಂಕುಕರ್ಣ ಸಾಮಾನ್ಯವಾಗಿ ಒಂದು ಬೆಳಿಗ್ಗೆ ಭಗವಂತ ಶ್ರೀ ವಿಷ್ಣುವಿನ ಧ್ಯಾನದಲ್ಲಿ ಮುಳುಗಿದ್ದರು. ಆದರೆ ಈ ದಿನ ಶಂಕುಕರ್ಣನು ದೈವಿಕ ಮತ್ತು ಪವಿತ್ರವಾದ ತುಳಸಿ ಎಲೆಗಳನ್ನು ತರುವುದನ್ನು ಸಂಪೂರ್ಣವಾಗಿ ಮರೆತಿದ್ದರು. ಇದು ಶ್ರೀ ಬ್ರಹ್ಮದೇವರ ದೈನಂದಿನ ಮತ್ತು ಸಕಾಲಿಕ ದೈವಿಕ ಆಚರಣೆಗಳನ್ನು ವಿಳಂಬಗೊಳಿಸಿತು. ಶಂಕುಕರ್ಣರ ಅಸಾಮಾನ್ಯ ವರ್ತನೆಯ ಬಗ್ಗೆ ಶ್ರೀ ಬ್ರಹ್ಮದೇವರ ಪ್ರತಿಕ್ರಿಯೆಯನ್ನು ನೋಡಿದಾಗ ಭಗವಂತ ಶ್ರೀ ವಿಷ್ಣುವು ಶ್ರೀ ಬ್ರಹ್ಮದೇವರನ್ನು ನೋಡಿ ನಗುತ್ತಾನೆ. ಹೀಗೆ ಶ್ರೀ ಬ್ರಹ್ಮದೇವರು ತನ್ನ ಹತ್ತಿರಕ್ಕೆ ಶಂಕುಕರ್ಣರನ್ನು ಕರೆಯುತ್ತಾರೆ. ಇಲ್ಲಿ ಶ್ರೀ ಬ್ರಹ್ಮದೇವರು ಕೋಪಗೊಂಡಂತೆ ನಟಿಸುತ್ತಾರೆ ಮತ್ತು ಈ ಕಾರಣದಿಂದಾಗಿ ಶ್ರೀ ಬ್ರಹ್ಮದೇವರು ಶಂಕುಕರ್ಣರನ್ನು ದೈತ್ಯರ ರಾಕ್ಷಸರ ವಂಶದಲ್ಲಿ ಜನಿಸುವಂತೆ ಆದೇಶಿಸುತ್ತಾರೆ. ಇದನ್ನು ಶಾಪ ಎಂದು ಪರಿಗಣಿಸಲು ಆಗುವುದಿಲ್ಲ, ಆದರೆ ಭಗವಂತ ಶ್ರೀ ವಿಷ್ಣು ಮತ್ತು ಶ್ರೀ ಬ್ರಹ್ಮದೇವರ ಲೀಲೆ ಎಂದು ಪರಿಗಣಿಸಬೇಕು. ಇದನ್ನು ಕೇಳಿದ ನಂತರ ದಿವ್ಯ ಪುರುಷರಾದ ಶಂಕುಕರ್ಣರು ಸಂಪೂರ್ಣವಾಗಿ ಮನಸ್ಸಿನಿಂದ ಕುಸಿಯುತ್ತಾರೆ ಮತ್ತು ಛಿದ್ರಛಿದ್ರಗೊಳ್ಳುತ್ತಾರೆ. ಅದೇ ಸಮಯದಲ್ಲಿ ಶ್ರೀ ಬ್ರಹ್ಮದೇವರು ಅವರನ್ನು ಕುರಿತು ಸಮಾಧಾನಪಡಿಸುತ್ತಾರೆ. ನೀನು ದೈತ್ಯರು ರಾಕ್ಷಸರ ನಡುವೆ ಜನಿಸಿದರೂ ನಿನ್ನ ಎಲ್ಲಾ ಅವತಾರಗಳಲ್ಲಿ ನೀನು ಭಗವಂತ ಶ್ರೀ ವಿಷ್ಣುವಿನ ಶ್ರೇಷ್ಠ ಭಕ್ತರಾಗಿರುತ್ತೀಯಾ. ಭಗವಂತ ಶ್ರೀ ವಿಷ್ಣುವನ್ನು ಇನ್ನೂ ಮೂರು ಜೀವಮಾನಗಳ ಅವತಾರಗಳಲ್ಲಿ ಕಾಲ ವಿವಿಧ ಯುಗಗಳಲ್ಲಿ ದೈವಿಕ ಯುಗಗಳಲ್ಲಿ ಸೇವಿಸಿದ ನಂತರ ನೀನು ನಿಜವಾದ ಮೋಕ್ಷವನ್ನು ಸಾಧಿಸುತ್ತೀಯಾ. ಇದು ಭಗವಂತ ಶ್ರೀ ವಿಷ್ಣುವಿನ ಇಷ್ಟ ಎಂದು ಶ್ರೀ ಬ್ರಹ್ಮದೇವರು ಹೇಳುತ್ತಾರೆ. ಶ್ರೀ ಬ್ರಹ್ಮದೇವರ ಆದೇಶದ ಮೇರೆಗೆ ಭಗವಂತ ಶ್ರೀ ವಿಷ್ಣುವಿನ ನಿಜವಾದ ಮತ್ತು ಶ್ರೇಷ್ಠ ಭಕ್ತರಾದ ಅಂದರೆ ಶಂಕುಕರ್ಣ ತಮ್ಮ ತಲೆಬಾಗಿ ಭೂಲೋಕಕ್ಕೆ ಹೋಗುತ್ತಾರೆ. ಶಂಕುಕರ್ಣನ ಆದೇಶದ ಕ್ರಮವನ್ನು ಶ್ರೀ ಬ್ರಹ್ಮದೇವರಿಂದ ಶಾಪದ ರೂಪದಲ್ಲಿ ತೋರಲಾಗುತ್ತದೆ, ಆದರೆ ಅದು ಶಾಪವಲ್ಲ, ಆದೇಶವಾಗಿರುತ್ತದೆ.
ಆದರೆ ಇದು ಶಾಪವಲ್ಲ ಎಂದು ನಾವು ಗಮನಿಸಬೇಕು. ಆದರೆ ಇದು ನಿಜವಾಗಿಯೂ ಶ್ರೀ ಬ್ರಹ್ಮದೇವರಿಂದ ನೀಡಿದ ದೈವಿಕ ಆದೇಶವೆಂದೇ ಪರಿಗಣಿಸಬೇಕು. ಇದು ಸತ್ಯಯುಗದಲ್ಲಿ ಕೃತಯುಗದಲ್ಲಿ ಸಂಭವಿಸುತ್ತದೆ. ಶಂಕುಕರ್ಣ ಮಾನವನಾಗಿ ಜನಿಸುವಂತೆ ಶಾಪಗ್ರಸ್ತನಾದ ಆದೇಶಿಸಲಾಯಿತು ಮತ್ತು ಅವರು ಭೂಮಿಯ ಮೇಲೆ ಪ್ರಹ್ಲಾದರಾಗಿ ಜನಿಸಿದರು. ಎರಡನೇ ಅವತಾರ ಪ್ರಹ್ಲಾದ ಮಹಾರಾಜ. ಹೀಗೆ ಪ್ರಹ್ಲಾದರು ದೈತ್ಯ ರಾಕ್ಷಸ ಹಿರಣ್ಯಕಶಿಪು ಮತ್ತು ಕಯಾದುವಿನ ಲೀಲಾವತಿ ಎಂದು ಕರೆಯುತ್ತಾರೆ ಮಗನಾಗಿ ಜನಿಸುತ್ತಾರೆ. ಭಗವಂತ ಶ್ರೀ ವಿಷ್ಣುವಿನ ಬಗ್ಗೆ ಭಕ್ತ ಪ್ರಹ್ಲಾದರ ಭಕ್ತಿ ಹೇಗಿತ್ತು ಎಂದು ನಮ್ಮಲ್ಲಿ ಹಲವರಿಗೆ ತಿಳಿದಿದೆ. ಪ್ರಹ್ಲಾದರು ಭಗವಂತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನರಸಿಂಹ ಭಗವಂತ ಶ್ರೀ ವಿಷ್ಣುವಿನ ಅವತಾರಗಳಲ್ಲಿ ಒಂದು ಶ್ರೇಷ್ಠ ಮತ್ತು ಮಹಾನ್ ಭಕ್ತರಾಗಿದ್ದರು. ಭಗವಂತ ಶ್ರೀ ನರಸಿಂಹಸ್ವಾಮಿ ಪ್ರಹ್ಲಾದರಿಗೆ ತನ್ನ ದರ್ಶನ, ದೈವಿಕ ದೃಷ್ಟಿಕೋನ ನೀಡಿದರು ಮತ್ತು ದೈತ್ಯ ರಾಕ್ಷಸ ಹಿರಣ್ಯಕಶಿಪುವನ್ನು ಕೂಡ ಸಂಹರಿಸಿದರು. ನಾವು ಗಮನಿಸಬೇಕು, ಕರ್ನಾಟಕದಲ್ಲಿ ಮೈಸೂರು ಸಮೀಪದ ಮೇಲ್ಕೋಟೆಯಲ್ಲಿರುವ ಶ್ರೀ ಯೋಗ ನರಸಿಂಹ ದೇವಸ್ಥಾನದ ಕೆಳಗೆ ಒಂದು ಗುಹೆ ಇದೆ. ಅಲ್ಲಿ ಪ್ರಹ್ಲಾದರು ಧ್ಯಾನದಲ್ಲಿ ಕುಳಿತು ಭಗವಂತ ಶ್ರೀ ನರಸಿಂಹನನ್ನು ಪ್ರಾರ್ಥಿಸಿದರು. ಈ ಸ್ಥಳವು ಇಂದಿಗೂ ಇದೆ. ಈ ದೈವಿಕ ಗುಹೆ ನೇರವಾಗಿ ಭಗವಂತ ಶ್ರೀ ನರಸಿಂಹ ಸ್ವಾಮಿಯ ದೇಗುಲದ ಶ್ರೀ ಯೋಗ ನರಸಿಂಹ ದೇವಸ್ಥಾನದ ಕೆಳಗೆ ಇದ್ದು, ಇದನ್ನು ಮೆಟ್ಟಿಲುಗಳ ಮೂಲಕ ತಲುಪಬಹುದು. ದೈವಿಕ ಗುಹೆಯ ಮಾರ್ಗದ ಬಗ್ಗೆ ಭಕ್ತರು ಮತ್ತು ಯಾತ್ರಿಕರಿಗೆ ಹೇಳುವ ಒಂದು ಚಿಹ್ನೆ ಇದೆ. ಪ್ರಹ್ಲಾದರ ಕಥೆಯು ಬಹಳ ಪ್ರಸಿದ್ಧವಾಗಿದ್ದರೂ ಅವರಲ್ಲಿ ಶ್ರೀ ವಾಯುದೇವರ ಅಂಶಭಾಗ ಅವೇಶ ಇದೆ ಎಂದು ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಮೂರನೇ ಅವತಾರ ಬಾಹ್ಲಿಕ ರಾಜ. ಮೂರನೇ ಅವತಾರವು ಬಾಹ್ಲಿಕ ಮಹಾರಾಜರದ್ದು. ದ್ವಾರಪಯುಗದಲ್ಲಿ ಮಹಾಭಾರತ ಕಾಲದಲ್ಲಿ ಜನಿಸಿದ ಬಾಹ್ಲಿಕ ರಾಜರು ಕುರುಕ್ಷೇತ್ರ ಯುದ್ಧದಲ್ಲಿ ಮಹಾನ್ ಮತ್ತು ಬಲಶಾಲಿ ಭೀಮನ ಕೈಯಲ್ಲಿ ಅವರ ಅಂತ್ಯವನ್ನು ಕಾಣುತ್ತಾರೆ. ಭೀಮ ವಾಯುದೇವರ ಅವತಾರ ಅಂದರೆ ಹನುಮಂತ, ಭೀಮ ಮತ್ತು ಶ್ರೀ ಮಧ್ವಾಚಾರ್ಯರು ವಾಯುದೇವರ ಅವತಾರಗಳು ಮತ್ತು ಇವರು ಮೂವರು ಒಂದೇ. ಬಾಹ್ಲಿಕ ಮಹಾರಾಜರು ಭೀಮ ಮತ್ತು ಭಗವಂತ ಶ್ರೀಕೃಷ್ಣನನ್ನು ತನ್ನ ಅಂತ್ಯ ಸಮೀಪಿಸುತ್ತಿರುವಾಗ ನೋಡುತ್ತಾರೆ ಮತ್ತು ಅವರು ಬಾಹ್ಲಿಕ ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅವಕಾಶ ನೀಡಬೇಕೆಂದು ಭೀಮನನ್ನು ಪ್ರಾರ್ಥಿಸುತ್ತಾರೆ. ನಾಲ್ಕನೇ ಅವತಾರ ಶ್ರೀ ವ್ಯಾಸರಾಜ ತೀರ್ಥರು. ಕಲಿಯುಗದಲ್ಲಿ ಅವರು ಶ್ರೀ ವ್ಯಾಸರಾಜ ತೀರ್ಥರಾಗಿ ಜನಿಸಿದರು. ಶ್ರೀ ವ್ಯಾಸರಾಜ ತೀರ್ಥರು ಕ್ರಿಸ್ತಶಕ ಒಂದು ಸಾವಿರ ನಾನ್ನೂರ ಎಂಬತ್ತರಲ್ಲಿ ಮೈಸೂರು ಸಮೀಪದ ಬನ್ನೂರಿನಲ್ಲಿ ಯತಿರಾಜರಾಗಿ ಜನಿಸಿದರು. ಮತ್ತೊಮ್ಮೆ ಈ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರು ಶ್ರೇಷ್ಠ ಮತ್ತು ಭಗವಂತ ಶ್ರೀಕೃಷ್ಣನ ಉತ್ಕೃಷ್ಟ ಭಕ್ತರಾಗಿದ್ದರು ಮತ್ತು ಅವರು ಶ್ರೀಕೃಷ್ಣ ಎಂಬ ಅಂಕಿತನಾಮದೊಂದಿಗೆ ಹಲವಾರು ಹಾಡುಗಳನ್ನು ರಚಿಸಿದ್ದಾರೆ. ಅವರು ಹೊಂದಿದ್ದ ಮಠವನ್ನು ಸೋಸಲೆ ವ್ಯಾಸರಾಜ ಮಠ ಎಂದು ಕರೆಯಲಾಗುತ್ತದೆ ಮತ್ತು ಅವರು ಪೂಜೆ ಮಾಡುತ್ತಿದ್ದ ಭಗವಂತನ ಹೆಸರು ನಾಟ್ಯ ಗೋಪಾಲಕೃಷ್ಣ, ಗೋಪಾಲಕೃಷ್ಣನ ದೈವಿಕ ನೃತ್ಯ.
ಇಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಅಂಶವೆಂದರೆ ಶ್ರೀ ವ್ಯಾಸರಾಜ ತೀರ್ಥರು ಹನುಮಂತನ ಏಳ್ನೂರು ಮೂವತ್ತೆರಡು ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದರು ಮತ್ತು ಇಂದು ಅವುಗಳನ್ನು ವ್ಯಾಸ ಪ್ರತಿಷ್ಠಾ ಹನುಮಾನ್ ಎಂದು ಕರೆಯಲಾಗುತ್ತದೆ. ಏಳ್ನೂರು ಮೂವತ್ತೆರಡು ವಿಗ್ರಹಗಳಲ್ಲಿ ಮುನ್ನೂರ ಅರವತ್ತೈದು ವಿಗ್ರಹಗಳನ್ನು ಈಗಿನ ಆಂಧ್ರಪ್ರದೇಶ, ತೆಲಂಗಾಣದಲ್ಲಿರುವ ಪೆನುಕೊಂಡದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇಂದು ಒಂದು ಡಜನ್ಗಿಂತಲೂ ಕಡಿಮೆ ದೇವಾಲಯವನ್ನು ಇಲ್ಲಿ ಕಾಣಬಹುದು, ಏಕೆಂದರೆ ಉಳಿದದ್ದು ಸಮಯದ ಕಾಲಚಕ್ರಕ್ಕೆ ಸೇರಿದೆ. ಇಂದಿಗೂ ಸಹ ಅವರ ದಿವ್ಯ ಹಾಡು ಕೃಷ್ಣ ನೀ ಬೇಗನೆ ಬಾರೋಯೆ ಎಂದು ವಿಶ್ವದಾದ್ಯಂತ ಹೆಚ್ಚು ಜನಪ್ರಿಯವಾಗಿದೆ. ಭಗವಂತ ಶ್ರೀಕೃಷ್ಣ ಶ್ರೀ ವ್ಯಾಸರಾಜ ತೀರ್ಥರ ಕನಸಿನಲ್ಲಿ ಆಗಾಗ ಕಾಣಿಸಿಕೊಳ್ಳುತ್ತಿದ್ದನು. ಒಂದು ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣನು ಅವರ ಕನಸಿನಲ್ಲಿ ಕಾಣಿಸಿಕೊಂಡನು ಮತ್ತು ಅವರನ್ನು ನಿಧಾನವಾಗಿ ಹೀಗೆ ಹೇಳಿದನು. ಭಗವಂತ ಶ್ರೀಕೃಷ್ಣ ಹೇಳಿದನು, ನನಗೆ ಮನೆ, ಹೆಂಡತಿ ಮತ್ತು ಮಕ್ಕಳು ಇದ್ದಾರೆ. ಆದ್ದರಿಂದ ನೀನು ನನಗೆ ಗೌರವವನ್ನು ನೀಡಬೇಕು. ನಿನ್ನ ಹಾಡುಗಳಲ್ಲಿ ನೀನು ನನ್ನನ್ನು ಕೃಷ್ಣ ಎಂದು ಏಕವಚನದಿಂದ ಹೇಗೆ ಕರೆಯುತ್ತೀಯಾ ಎಂದು ಶ್ರೀಕೃಷ್ಣ ಕೇಳಿದನು. ಆ ಸಮಯದಿಂದ ಶ್ರೀ ವ್ಯಾಸರಾಜ ತೀರ್ಥರು ಶ್ರೀಕೃಷ್ಣ ಎಂಬ ಅಂಕಿತನಾಮದ ಅಡಿಯಲ್ಲಿ ಹಾಡುಗಳನ್ನು ಬರೆಯಲು ಪ್ರಾರಂಭಿಸಿದರು. ಐದನೇ ಅವತಾರ ಶ್ರೀ ರಾಘವೇಂದ್ರ ಸ್ವಾಮಿ. ಐದನೇ ಅವತಾರದಲ್ಲಿ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಗವಂತ ಶ್ರೀರಾಮನನ್ನು, ಮೂಲ ರಾಮನನ್ನು ಪೂಜೆ ಮಾಡುತ್ತಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಯಾಗಿ ಅವರು ತಮ್ಮ ಹಿಂದಿನ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರಂತೆ ಏಳ್ನೂರು ಮೂವತ್ತೆರಡರಂತೆ ಎರಡು ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಕೃಷ್ಣನೇ ಬೇಗನ ಬಾರೋ ಶ್ರೀ ವ್ಯಾಸರಾಜ ತೀರ್ಥರ ಸಂಯೋಜನೆಯಾಗಿ ಜನಪ್ರಿಯವಾಗಿತ್ತು. ಇಂದು ಎನಗೆ ಗೋವಿಂದ ಎಂಬ ಹಾಡು ಶ್ರೀ ರಾಘವೇಂದ್ರ ಸ್ವಾಮಿಯ ಜನಪ್ರಿಯ ಹಾಡಾಗಿದೆ. ಪ್ರತಿಯೊಂದು ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಮೇಲೆ ಭಗವಂತ ಶ್ರೀ ನರಸಿಂಹನ ಸ್ವಾಮಿಯ ವಿಗ್ರಹವನ್ನು ಕಾಣಬಹುದು. ಭಗವಂತ ಶ್ರೀ ನಾರಾಯಣ, ಭಗವಂತ ಶ್ರೀರಾಮ, ಭಗವಂತ ಶ್ರೀ ಕೃಷ್ಣ ಮತ್ತು ಭಗವಂತ ಶ್ರೀ ವೇದವ್ಯಾಸರ ಚಿತ್ರಗಳು ಸಹ ನಾವು ಕಾಣಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಪ್ರಹ್ಲಾದರ ಚಿತ್ರವೂ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಯರು ಎಂದೇ ಪ್ರಸಿದ್ಧರಾಗಿದ್ದು, ಸ್ವತಃ ಅವರೇ ಬೃಂದಾವನವನ್ನು ನಿರ್ಮಿಸಲು ಅವರು ಬಯಸಿದ ಸ್ಥಳವೇ ಅವರು ಪ್ರಹ್ಲಾದನಂತೆ ಯಜ್ಞ ಮಾಡಿದ ಸ್ಥಳ ಎಂದು ಸ್ವತಃ ಸೂಚನೆ ನೀಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಯ ದೈವಿಕ ಮಠವು ಇಂದಿನ ತೆಲಂಗಾಣದಲ್ಲಿ ಮಂತ್ರಾಲಯ ಎಂಬ ಸ್ಥಳದ ಬಳಿ ಕಂಡುಬರುತ್ತದೆ. ಹನುಮಂತನ ಮೂರ್ತಿ ಯಾವಾಗಲೂ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಇರುತ್ತದೆ. ಎರಡು ಅವತಾರಗಳು ಅಂದರೆ ಶ್ರೀ ವ್ಯಾಸರಾಜ ತೀರ್ಥರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿಯೇ ನಡೆದದ್ದು. ನಿಮ್ಮ ಒಂದು ಲೈಕ್, ಒಂದು ಕಾಮೆಂಟ್, ಒಂದು ಶೇರ್, ಒಂದು ಸಬ್ಸ್ಕ್ರಿಪ್ಷನ್ ತುಂಬಾ ಹೆಚ್ಚು ಮುಖ್ಯವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.